ರಾಯಪಲ್ಲಿಗ್ರಾಮದಲ್ಲಿರಾತ್ರೋರಾತ್ರಿಇಪ್ಪತ್ತುಕ್ಕೂಹೆಚ್ಚುರೈತರಜಮೀನುಗಳಲ್ಲಿ ಪಂಪ್ ಮೋಟಾರ್ ಕೇಬಲ್ಗಳ ಕಳ್ಳತನ. ಹೌದು, ಚಿಂತಾಮಣಿ ತಾಲೂಕಿನ ರಾಯಪ್ಪನಹಳ್ಳಿ ಗ್ರಾಮದಲ್ಲಿ ಭಾನುವಾರ ರಾತ್ರಿ ಈ ಘಟನೆ ನಡೆದಿದೆ. ವರ್ಷದಲ್ಲಿ ಮೂರನೇ ಬಾರಿ ನಡೆದ ಕಳ್ಳತನ ಪ್ರಕರಣಗಳಾಗಿವೆ. ಹೌದು, ಚಿಂತಾಮಣಿ ತಾಲೂಕಿನ ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಪಲ್ಲಿ ಗ್ರಾಮದಲ್ಲಿ ರಾತ್ರೋರಾತ್ರಿ ಸುಮಾರು 20ಕ್ಕೂ ಹೆಚ್ಚು ಜಮೀನುಗಳಲ್ಲಿ ಕೇಬಲ್ ಕಳ್ಳತನವಾಗಿರುವ ಘಟನೆ ನಡೆದಿದೆ. ಈ ಹಿಂದೆಯೂ ಇದೇ ಉಪ್ಪರಪೇಟೆ ಮತ್ತು ರಾಯಪಲ್ಲಿ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತ್ ಕುಡಿಯುವ ನೀರಿನ ಬೋರ್ವೆಲ್ ಕೇಬಲ್ ಸೇರಿ ರೈತರ ಜಮೀನುಗಳಲ್ಲಿ ಎರಡು ಬಾರಿ ಪಂಪ್ ಮೋಟಾರ್ ಕೇಬಲ್ಗಳ ಕಳ್ಳತನವಾಗಿತ್ತು. ಈ ಹಿನ್ನೆಲೆಯಲ್ಲಿ ರಾಯಪಲ್ಲಿ ಗ್ರಾಮದ ರೈತರು ಚಿಂತಾಮಣಿ ಗ್ರಾಮಾಂತರ ಠಾಣೆಗೆ ದೂರು ನೀಡಿ ಕಳ್ಳರನ್ನ ಪತ್ತೆ ಮಾಡಿ ನ್ಯಾಯ ಕೊಡಿಸಿ ಮತ್ತು ರಾತ್ರಿ ವೇಳೆ ಬೀಟ್ ವ್ಯವಸ್ಥೆ ಹೆಚ್ಚಿಸಿ ಗಸ್ತು ಮಾಡಿ ರಕ್ಷಣೆ ನೀಡುವಂತೆ ಗ್ರಾಮದ ನಿವೃತ್ತ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಕೋರಿದ್ರು. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಳ್ಳಿದ್ದಾರೆ. Ravikumar, NKS TV4 news bureau, Chikkaballapur.
ಹೇಳಿ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ, ಉಪ್ಪರಪೇಟೆ ಪಂಚಾಯಿತಿ. ನಮ್ಮ ವಿಚಾರ ಏನಂದ್ರೆ, ಇದೇ ವರ್ಷದಲ್ಲೇ ಇದು ಮೂರನೇ ಸರ್ತಿ ಊರಲ್ಲಿರೋ ಬೋರ್ಗಳಿಗೆಲ್ಲ ಕೇಬಲ್ ರಾತ್ರಿ ಹೊತ್ತು ಕಳ್ಳರು ಬಂದು ಕಟ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಒಂದು ಬೋರ್ ಎತ್ತಿ ಇಳಿಸ್ಬೇಕಂದ್ರೆ ಒಂದು ಟ್ರ್ಯಾಕ್ಟರ್ ಬಂದ್ರೆ 3,000 ರೂಪಾಯಿ ಕೊಡಬೇಕು. ಕೇಬಲ್ ಸುಮಾರು ದುಡ್ಡು ಕೊಡ್ಬೇಕು. ಅವ್ರದ್ದು 32 ಮೀಟರ್ ಹೋಗಿದೆ. ಡಬಲ್ ಕೇಬಲ್ ಅಂದ್ರೆ ಎಷ್ಟು ದುಡ್ಡಾಗುತ್ತೆ? ಈ ಕಳ್ಳರ ಕಾಟ ವಿಪರೀತ ಆಗ್ಬಿಟ್ಟಿದೆ. ಇದಕ್ಕೊಂದು ಕಡಿವಾಣ ಆಗ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ನಮ್ಮ ಆರಕ್ಷಣಾ ಅಧಿಕಾರಿಗಳಿಗೆಲ್ಲಾನು ಒಂದು ಮನವಿ ಕೊಡೋದಕ್ಕೆ ಬಂದಿದ್ವಿ.
ಇವತ್ತು ಎಷ್ಟು ಕಡೆ ಆಗಿದೆ? ಎಷ್ಟು ಜಮೀನು?
15 ಬೋರ್ವೆಲ್ ಕಟ್ ಮಾಡಿದ್ದಾರೆ.
ಘಟನೆಗಳಾಗಿತ್ತು ನಿಮ್ಮ?
ಇದೇ ವರ್ಷದಲ್ಲಿ ಇದು ಮೂರನೇ ಸರ್ತಿ. ಏನ್ ಮಾಡೋದು?
ಕಂಪ್ಲೇಂಟ್ ಕೊಟ್ಟಿದ್ರಾ ಇದಕ್ಕೆ ಮುಂಚೆ?
ಇಲ್ಲ, ಕಂಪ್ಲೇಂಟ್ ಎಲ್ಲ 112 ಮಾಡಿದ್ವಿ. ಎಲ್ಲ ಬಂದು ಜೀಪ್ಗಳೆಲ್ಲ ಇನ್ಸ್ಪೆಕ್ಷನ್ ಮಾಡಿಸ್ಕೊಂಡ್ ಬಂದ್ರು.
ಈ ಹಿಂದೆ ಹಳೆ ಘಟನೆಗಳಾಗಿತ್ತಲ್ಲ, ಅದ್ರ ಕಂಪ್ಲೇಂಟ್ ಕೊಟ್ಟಿದ್ರಾ?
ಓವರ್ ಆಲ್ ಆಗಿ ಕೊಟ್ಟಿದ್ವಿ, ಇಂಡಿವಿಜುವಲ್ ಕೊಟ್ಟಿಲ್ಲ.
ಈಗ ಪಂಚಾಯತ್ ಆಗಿದ್ದಾರೆ.